ವೃಷಭ ರಾಶಿಯವರಿಗೆ ಏನಿದೆ ಈ ವರ್ಷ ಫಲ ಅಂತಂದ್ರೆ, ಶನಿ 11ನೇ ಸ್ಥಾನದಲ್ಲಿ ಸಂಚಾರ ಮಾಡುತ್ತಾ ಇದ್ದಾನೆ, ಗುರು ಧನ ಸ್ಥಾನದಲ್ಲಿ. ಇವರಿಗೆ ಎಷ್ಟು ಪರ್ಸೆಂಟು ಚೆನ್ನಾಗಿದೆ ವೃಷಭ ರಾಶಿಯವರಿಗೆ ಅಂತಂದ್ರೆ, 100ಕ್ಕೆ 80% ಈ ವರ್ಷ ಅವರಿಗೆ ಬಂಪರ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಎಲ್ಲ ಗ್ರಹಗಳು 11ನೇ ಸ್ಥಾನದಲ್ಲಿ ಶುಭ ಫಲಗಳನ್ನೇ ಕೊಡುತ್ತವೆ. ಹಾಗಾಗಿ ಗುರು ಮತ್ತು ಶನಿಯ ಬಲ ಇರಬೇಕು. ಇದ್ದರೆ ಮಾತ್ರ ಆತನ ಬದುಕಿನಲ್ಲಿ ಎಲ್ಲ ರೀತಿಯ ಸಮೃದ್ಧಿ ಉಂಟಾಗುತ್ತದೆ. ಏಕೆಂದ್ರೆ ಮನುಷ್ಯನಿಗೆ ಲಕ್ ಬೇಕಲ್ಲ. ಲಕ್ ಬೇಕಂದ್ರೆ ಏನು ಮಾಡಬೇಕು? ಪಾಪಕರ್ಮಗಳು ಹೋಗ್ಬೇಕು. ಪಾಪ ಕರ್ಮಗಳನ್ನು ನಾಶ ಮಾಡೋನು ಯಾರು? ಶ್ರೇಷ್ಠವಾದ ಗುರು. ಹಾಗಾಗಿ ನೋಡಿ, ಈ ಟೈಪ್ ಮಾಡ್ತಾ ಇರ್ತಾರಲ್ಲ, ವಿಕ್ಟೋರಿ ಅಂತ ಅನೇಕ ಜನ ತಿಳಿದಿದ್ದಾರೆ. ವಿಕ್ಟೋರಿ ಅಲ್ಲ, ಇದು ಗುರು, ಇದು ಶನಿ. ಶನಿ ಮತ್ತು ಗುರುವಿನ ಬಲ ಇದ್ರ ನನಗೆಲ್ಲ ಜಯ ಸಿಗುತ್ತಾ ಎಂಬುದರ ಸಂಕೇತವೇ ಈ ವಿ ವಿಕ್ಟೋರಿ. ನಾವು ಇಂಗ್ಲಿಷ್ ವಿಕ್ಟೋರಿ ಅಂತ ತಿಳಿದಿದ್ದೀವಿ. ಆ್ಯಕ್ಚುಲಿ ಇದರ ಅರ್ಥ ಇದು ಗುರು ಬೆರಳು, ಗುರು ತೋರು ಬೆರಳಿಗೆ ಗುರು ಅಧಿಪತಿ, ಇದು ಶನಿ ಅಧಿಪತಿ. ಹಾಗಾಗಿ ಶನಿ ಬಲ ಮತ್ತು ಗುರುಬಲ ಎರಡು ಇದ್ರ ಜಗತ್ತನ್ನೇ ಗೆಲ್ಲಬಹುದು ಅಂತ ಅದರ ಅರ್ಥ.